ಮಾನವ ದೇಹದಲ್ಲಿನ ಅತಿ ಚಿಕ್ಕ ಮೂಳೆ ಯಾವುದು? ಸರಿಯಾದ ಉತ್ತರ ಸ್ಟೇಪಿಸ್. ಆಹಾರದ ಪ್ರಮುಖ ಅಂಶಗಳಲ್ಲಿ ಒಂದಾದ ಪ್ರೋಟೀನುಗಳು ಯಾವುದರ ಬೆಳವಣಿಗೆಗೆ ಮುಖ್ಯವಾಗಿವೆ? ಸರಿಯಾದ ಉತ್ತರ ಸ್ನಾಯುಗಳು ಮತ್ತು ಅಂಗಾಂಶ. ಕಾಲರಾ ರೋಗವು ದೇಹದ ಯಾವ ಭಾಗದ ಮೇಲೆ ಪರಿಣಾಮ ಬೀರುತ್ತದೆ? ಉತ್ತರ ಕರಳು. ಯಾವ ಜೀವಸತ್ವದ ವಿಟಮಿನ್ ಕೊರತೆಯು ರಕ್ತ ಹೆಪ್ಪುಗಟ್ಟುವಿಕೆಯ ವಿಳಂಬಕ್ಕೆ ಕಾರಣವಾಗುತ್ತದೆ? ಸರಿಯಾದ ಉತ್ತರ ವಿಟಮಿನ್ ಕೆ. ರೋಗಗಳನ್ನು ಉಂಟುಮಾಡುವ ವೈರಸ್ಗಳು, ಬ್ಯಾಕ್ಟೀರಿಯಾಗಳನ್ನು ಸಾಮಾನ್ಯವಾಗಿ ಏನೆಂದು ಕರೆಯುತ್ತಾರೆ? ಸರಿಯಾದ ಉತ್ತರ ರೋಗಕಾರಕಗಳು. ಆಲ್ಕೋಹಾಲ್ ಅತಿಯಾದ ಸೇವನೆಯು ದೇಹದ ಯಾವ ಅಂಗವನ್ನು ಹೆಚ್ಚು ಹಾನಿಗೊಳಿಸುತ್ತದೆ? ಉತ್ತರ ಯಕೃತ್ತು, ಲಿವರ್. ದೇಹದಲ್ಲಿನ ಕೆಂಪು ರಕ್ತ ಕಣಗಳು ಎಲ್ಲಿ ಉತ್ಪತ್ತಿಯಾಗುತ್ತವೆ? ಉತ್ತರ ಮೂಳೆ ಮಜ್ಜೆ. ಒಬ್ಬ ಸಾಮಾನ್ಯ ವಯಸ್ಕ ಮನುಷ್ಯನಿಗೆ ಪ್ರತಿದಿನ ಎಷ್ಟು ಗಂಟೆಗಳ ನಿದ್ರೆ ಅಗತ್ಯ? ಉತ್ತರ 7ರಿಂದ 9 ಗಂಟೆಗಳು. ಪೌಷ್ಟಿಕಾಂಶದ ದೃಷ್ಟಿಯಿಂದ ಮೊಳಕೆ ಕಾಳುಗಳಲ್ಲಿ ಸಮೃದ್ಧವಾಗಿರುವ ಅಂಶ ಯಾವುದು?
ಉತ್ತರ: ಫೈಬರ್ ಮತ್ತು ಪ್ರೋಟೀನ್. ಕ್ಯಾನ್ಸರ್ ರೋಗಕ್ಕೆ ಚಿಕಿತ್ಸೆ ನೀಡಲು ಬಳಸುವ ವಿಧಾನಗಳಲ್ಲಿ ಒಂದು ಯಾವುದು? ಉತ್ತರ: ಕೀಮೋಥೆರಪಿ. ಆಹಾರವನ್ನು ಜೀರ್ಣಗೊಳಿಸಲು ಮತ್ತು ಹೀರಿಕೊಳ್ಳಲು ದೇಹದಲ್ಲಿ ಮುಖ್ಯವಾಗಿ ಬಳಸುವ ದ್ರವ ಯಾವುದು? ಉತ್ತರ: ನೀರು. ಗ್ಲುಕೋಸ್ನ ರಾಸಾಯನಿಕ ಸೂತ್ರವೇನು? ಉತ್ತರ: C6H12O6. ದೇಹದಲ್ಲಿನ ಥೈರಾಯ್ಡ್ ಗ್ರಂಥಿ ಸರಿಯಾಗಿ ಕಾರ್ಯನಿರ್ವಹಿಸಲು ಅಗತ್ಯವಿರುವ ಖನಿಜ ಯಾವುದು? ಸರಿಯಾದ ಉತ್ತರ: ಅಯೋಡಿನ್. ಹೃದಯಾಘಾತಕ್ಕೆ ಸಾಮಾನ್ಯ ಕಾರಣವೇನು? ಉತ್ತರ: ಹೃದಯಕ್ಕೆ ರಕ್ತ ಪೂರೈಸುವ ಅಪಧಮನಿಗಳ ತಡೆ, ಬ್ಲಾಕೇಜ್. ಟೈಫಾಯ್ಡ್ ಜ್ವರವು ಸಾಮಾನ್ಯವಾಗಿ ಯಾವ ಮಾಧ್ಯಮದ ಮೂಲಕ ಹರಡುತ್ತದೆ? ಉತ್ತರ: ಕಲುಷಿತ ನೀರು ಮತ್ತು ಆಹಾರ. ಒಬ್ಬ ವಯಸ್ಕ ಮಾನವನ ದೇಹದಲ್ಲಿ ಎಷ್ಟು ಮೂಳೆಗಳಿವೆ? ಉತ್ತರ: 206. ಶರೀರದಲ್ಲಿ ಪ್ರೋಟೀನ್ ಅನ್ನು ಸಂಶ್ಲೇಷಿಸುವ ಮುಖ್ಯ ಜೈವಿಕ ಅಣುಗಳು ಯಾವುವು? ಸರಿಯಾದ ಉತ್ತರ: ಅಮೈನೋ ಆಸಿಡ್ಸ್. ಹೆಚ್ಚು ನಾರಿನಾಂಶ, ಫೈಬರ್ ಇರುವ ಆಹಾರ ಸೇವನೆಯ ಮುಖ್ಯ ಪ್ರಯೋಜನವೇನು?
ಸರಿಯಾದ ಉತ್ತರ ಜೀರ್ಣಾಂಗ ವ್ಯವಸ್ಥೆಯನ್ನು ಆರೋಗ್ಯವಾಗಿಡುವುದು. ಟೆಟನಸ್ ರೋಗವು ದೇಹದ ಯಾವ ವ್ಯವಸ್ಥೆಯ ಮೇಲೆ ಮುಖ್ಯವಾಗಿ ಪರಿಣಾಮ ಬೀರುತ್ತದೆ? ಉತ್ತರ ನರಮಂಡಲ. ಅತಿಯಾದ ಒತ್ತಡದಿಂದ ಹೆಚ್ಚಾಗುವ ಸಾಮಾನ್ಯ ಹಾರ್ಮೋನ್ ಯಾವುದು? ಉತ್ತರ ಕೋರ್ಟಿಸೋಲ್. ಸೋಡಿಯಂನ ಮುಖ್ಯ ಪಾತ್ರವೇನು? ಸರಿಯಾದ ಉತ್ತರ ದ್ರವ ಸಮತೋಲನವನ್ನು ನಿಯಂತ್ರಿಸುವುದು. ಮಾನವನ ದೇಹದಲ್ಲಿ ಅತಿ ದೊಡ್ಡ ಗ್ರಂಥಿ ಯಾವುದು? ಸರಿಯಾದ ಉತ್ತರ ಯಕೃತ್ತು. ರೇಬೀಸ್ ರೋಗವು ಪ್ರಮುಖವಾಗಿ ಯಾವುದರಿಂದ ಹರಡುತ್ತದೆ? ಉತ್ತರ ನಾಯಿ ಕಡಿತ. ಪ್ರತಿಜೀವಕಗಳು ಆಂಟಿಬಯೋಟಿಕ್ಸ್ ಸಾಮಾನ್ಯವಾಗಿ ಯಾವ ಜೀವಿಗಳ ವಿರುದ್ಧ ಹೋರಾಡಲು ಬಳಸಲಾಗುತ್ತದೆ? ಉತ್ತರ ಬ್ಯಾಕ್ಟೀರಿಯಾಗಳು. ಉತ್ತಮ ಮಾನಸಿಕ ಆರೋಗ್ಯವನ್ನು ಕಾಪಾಡಿಕೊಳ್ಳಲು ಉತ್ತಮ ಮಾರ್ಗ ಯಾವುದು? ಸರಿಯಾದ ಉತ್ತರ ಸಮತೋಲನ ಆಹಾರ ಮತ್ತು ವ್ಯಾಯಾಮ.